ಹಡ್ಸಿಕ ತಡ್ರಿ, ಡ್ರಾಪ್ ಹೊಡೆದ ನೋಡ್ರಿ ಇವ. ತಗೋಲಿ ಹಡಿಸಿಕ ನೀವು ಕಾಕ ತಡಿ ಹೊಡಿ ಅಂತ ಏನೇನು.
ಹಲೋ ಗೈಸ್, ನಾವೀಗ ಕ್ಲಾಕ್ ಟವರ್ ಚಾಲೆಂಜ್ ಮಾಡೀವಿ. ನೋಡೋಣ ಬನ್ನಿ ಏನಾಗುತ್ತೆ. ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಆನ್ ಮಾಡ್ಕೊಳ್ಳಿ. ಇಂಥ ವಿಡಿಯೋ ನಮ್ಮ ಇಂಟ್ರೆಸ್ಟ್ ಬರ್ತಿರ್ತಾವೆ, ಸಪೋರ್ಟ್ ಮಾಡಿ ಗೈಸ್. ಧನ್ಯವಾದಗಳು.
ಹಲೋ ಗೈಸ್, ನಂಗೆ P90 ಸಿಗತ್ತೆ ನೋಡ್ರಿ. ಕ್ಲಾಕ್ ಟವರ್ ಮನಿ ಮ್ಯಾಗ ಹತ್ತಂತಲ್ರಿ, ಇಲ್ಲಿ ಯಾರು ಕಾಣಲ್ರಿ ನಿಮಗೆ, ಸೌಂಡ್ ಬರೋ ಅಂತಲ್ರಿ ಇಲ್ಲಿ. ಈ ಹಡಿಸಿಕ ಇಲ್ಲೇ ಅಂತಲ್ರಿ ಇವ, ಹತ್ತಂತಲ್ರಿ ಇವ. ತಗೋಲಿ ನೀನು ಬಾಡಿನ ಬಿದ್ದು ನೋಡ್ರಿ ಹಡಿಸಿಕಾಗ ಒಯ್ದ. ಬನ್ನಿ ಗೈಸ್ ನೋಡೋಣ, ಒಂದು ಕಿಲ್ ಆಗೈತಿ. ಅವ್ನು ಬಡದ್ ನೋಡ್ರಿ ಗೈಸ್. ಮತ್ತೆ ಇಲ್ಲೆಲ್ಲೇ ಮನಿ ತಳ ಅಂತಲ್ರಿ. ಅಯ್ಯೋ ಕಾಕ ಹೆಂಗೆ ಕೂತಾನ ನೋಡ್ರಿ ಇಲ್ಲಿ. ಅಡಿಸಿಕ ಒಯ್ದು ನಿನ್ನವನ ಐತಿ ಡಬಲ್ ಬಡತ ನೋಡಿ ಜಮ್ಮಣ ಹಡಿಸಾಡ ಬಿತ್ತು ನೋಡ್ರಿ ಗೈಸ್. ಇವ್ನು ಹಡಿಸಿಕಾಗ ಇಲ್ಲಿ ಕುಂತ ಹಡಿಸಿಕ ಒಯ್ದು ಡಕ್ಕೊಂಡ್ ಆಡಕ್ ಮಾಡ್ಕೊಂತ. ಬನ್ನಿ ಗೈಸ್, ಎರಡು ಕಿಲೋ ಅದು ನೋಡೋಣ ಬನ್ನಿ ಏನಾಗತ್ತೆ. ಕ್ಲಾಕ್ ಟವರ್ ನಾವ್ ಎನಿಮಿ ಇಲ್ಲ ಗೈಸ್, ಅದಕ್ಕೆ ಇಲ್ಲಿ ಮುಂದೆ ಒಂದೇ ನೋಡೋಣ ಬರ್ರಿ ಗೈಸ್. ಇಲ್ಲಿ ಎನಿಮಿ ಗಿನಿಮಿ ಇರ್ಬೋದು. ಬನ್ನಿ ಗೈಸ್ ನೋಡೋಣ. ಅಯ್ಯೋ ಗಾಡಿ ಹೆಂಗೆ ಬರ್ತಾನ ನೋಡಿ ಗೈಸ್ ಇವ ಹಡಿಸಿಕ ಒಯ್ದು. ತಡಿ ನಮಗನ ಐತಿ. P90 damage ಕೊಡೋದಲ್ರಿ ಅಡಿಸಿಕ. ಯಪ್ಪ ಜನ್ಮ ಹೊಡೆದಿದ್ನಲ್ರಿ ಗೈಸ್ ಅಡಿಸಿಕ ಒಯ್ದು. ಚಡ್ಡಿ ಹರಿದಂಗ ಅದಾನ್ರಿ. ಅಯ್ಯೋ ಹೊಟ್ಟಿ ಏನದ ರೀ ಅಡಿಸಿಕ ಒಯ್ದಿವ. ಫುಲ್ ಅವ ಸೂಪರ್ ಮಾರ್ಕೆಟ್ ಹೊಡಿದಂತಾರ್ರಿಪ್ಪ ಅವನು ನಡ. ಬನ್ನಿ ಗೈಸ್, ಸೂಪರ್ ಮಾರ್ಕೆಟ್ ಹೊಡೆದ್ನ. ನಮ್ಮ ಅದು 3 ಕಿಲ್ ನೋಡ್ರಿ ಗೈಸ್. ಬನ್ನಿ ಗೈಸ್ ತಗೊಂಡ್ ಇಲ್ಲಿ ನೋಡ್ರಿ ಕಾಕ ಗಾಡ್ಯಾಗ ಹೆಂಗ್ ಕೂತಾನ ಹಡಿಸಿಕ. ತೋಲಿ ನೀನ್ ನಾವು ಹಡಿಸ್ಯಾತ್ ನಿನಗ ಹಡಿಸಿಕ ಒಯ್ದು ಅಪ್ಪಣ ಗಿಪ್ಪಣ ಏನೇನ್ರಿ ಮಗ. ಹೋಲ್ ಬಿಡ್ರಿ ಏನ್ರ ಅಲ್ಲಿ.
ಬನ್ನಿ ಗೈಸ್, ನಾವು ಇಲ್ಲಿ ನೋಡ್ರಿ 4 ಕಿಲ್ ಆಗ್ಯಾವ. ಇಲ್ಲಿ ನೋಡ್ರಿ ಕಾಕ ಹೆಂಗೆ ಹುಲ್ ಹಾಕೊಂಬ ಹಡಿಸಿಕ. ತೋಲಿ ನೀನು ನಾವು ನೋಡೋದು ಗೈಸ್. ತಡ್ರಿ ಬಾಂಬ್ ಹಾಕು ನಾವು.
ಅಪರೂಪದ ಮುಳ್ಳಂದಿ ಬಾಬಾ ಬಂದೆ.
ಏನು ಕಾಕ ಅದನ್ರಿ ಇವ, ಡ್ಯಾಮೇಜ್ ಹರ್ದಾನ ಚಡ್ಡಿ ಹರ್ದಂಗ ಗೈಸ್. ಮೆಡಿ ಹಾಕೊಂಡು ಮತ್ತೆ ಯಾರು ಹೊರಬಿಡ್ದಾನ. ಬನ್ನಿ ಗೈಸ್, ನಮ್ಮ ನೋಡ್ರಿ 5 ಕಿಲ್. ನೋಡು ಬನ್ನಿ ಏನಾಗುತ್ತೆ ಗೈಸ್. ನಾವು ಕ್ಲಾಕ್ ಟವರ್ ಚಾಲೆಂಜ್ ಮಾಡಿ. ಇಲ್ಲಿ ನೋಡ್ರಿ ಕಾಕ ಅಲಾ ಬೆಂಕಿಗೆ ತಡಿಲಿ ಐತಿ ನಿನಗೆ. ತಗೋಲಿ ನೀನು ಹಂಗೆ ಲೂಟ್ ಮಾಡಂತ ನೋಡ್ರಿ ಅಡ್ಸಿಕ.
Unstoppable!
ಬನ್ನಿ ಗೈಸ್, ನಮ್ಮ ನೋಡ್ರಿ ಟೋಟಲ್ 6 ಕಿಲ್ಸ್. ಇನ್ನೂ 8 ಮಂದಿ ಯಾರು ಇಲ್ಲಿ ನೋಡ್ರಿ ಕಾಕ ಎಲ್ಲಿ ಅಡಿಸಿಕ ಡ್ಯಾಮೇಜ್ ಕೊಡ್ತಾನ ನೋಡ್ರಿ ಹಂಗಿವ. ನೋಡ್ರಿ ಮೆಡಿ ಹಾಕೊಂಡು ಒಂದೆ. ಕ್ಲಾಕ್ ಟವರ್ ಚಾಲೆಂಜ್ ಮಾಡೇವ್ರಿ, ಆದ್ರೆ ಏನು ಮಾಡೋದ್ರಿ, ಕ್ಲಾಕ್ ಟವರ್ ಎನಿಮಿನೇ ಇಲ್ಲ. ಬನ್ನಿ ಅದಕ್ಕೆ ನೋಡ್ರಿ ನಾವು ಇತ್ತ ಬಂದೇವಿ. 6 ಕಿಲ್ ಆಗ್ಯಾವ ನೋಡ್ರಿ ಗೈಸ್. ಇನ್ನೂ 8 ಮಂದಿ ಯಾರು ಅಲಾವ್ರಿ. ಬನ್ನಿ ಗೈಸ್ ನೋಡೋಣ, ಬುಯ್ ಆಗುತ್ತಿಲ್ಲ ಕೊನೆ ತನಕ ನೋಡ್ರಿ ಗೈಸ್. ಇವ್ ಮಗ ಮ್ಯಾಗ ಅದಾನ್ರಿ, ಹೋಲ್ ಬಿಡ್ರಿ ಅವನ. ಮತ್ತೆ ನೋಡೋಣ ಬರ್ರಿ ಮುಂದೆ. ಎನಿಮಿನೇ ಕಾಣೋಲ್ರಿ ಯಾರು ಹಡಿಸಿಕ.
ನೋಡ್ರಿ ಕಾಕ ಹಾಕೋಲ್ಲ ಹಡಿಸಿಕ ಒಯ್ದು ತೂರಿ ನಿಮ್ಮ ಅವನು. ಹಾಂ, ಅಲ್ಲಿ ಬಂದು ನೋಡ್ರಿ, ತೋರಿ ನಿಮ್ಮ ಅವನು. 50 51 ಡ್ಯಾಮೇಜ್ ಕೊಟ್ಟರೆ ಇನ್ನೊಂದು ಶಾಟ್ನ ಗೈಸ್ ಅವ. ಇನ್ನೊಂದು ಶಾಟ್ ಗೈಸ್. ಗ್ಲೋಬಲ್ ಹಾಕಿದ್ ನೋಡ್ರಿ. ಇರ್ಲಿ ಬನ್ರಿ, ನೋಡೋಣ ಬನ್ನಿ ಏನಾಗುತ್ತೆ. ಇಲ್ಲಿ ನೋಡ್ರಿ, ಗಾಡಿ ತೊಗೊಂಡು ಗೊತ್ತಾನೆ ಅಡಿಸಿಕ ಅವ್ನು ಸೋನೆ ಬದಕ್ರಿ ಇರ್ಲಿ ಸಿಗೋತದು. ಬನ್ನಿ ಗೈಸ್, ನೋಡೋಣ. ಇನ್ನೂ ಆರು ಮಂದಿ ಎಲ್ಲ ಹೋದಾರ ಗೈಸ್. ಟಪ್ ಆಯ್ತು ಗೈಸ್. ನೋಡೋಣ ಬನ್ನಿ ಏನಾಗುತ್ತೆ. ಇಲ್ಲಿ ನೋಡ್ರಿ, ಕಾಕ ಗಾಡಿ ಅಡಿಸಿಕ ಪಾರಾದ್ರಿ ಮಾಡಿಸಿಕ ಒಯ್ದ. ಬನ್ನಿ ಗೈಸ್, ನೋಡೋಣ ಏನಾಗುತ್ತೆ. ಇಲ್ಲಿ ನೋಡ್ರಿ ಕಾಕ ಗೊತ್ತಾಗೋದು ನೋಡ್ರಿ ಯಾರು
Rampage.
ಗೊತ್ತಾಗೋದು ಗೈಸ್. ಸರಿ ಸರ್ ಹೋದ್ರೆ ಹುಡುಗರಿಗೆ ಕರಿ ಹೋದ್ ಗೈಸ್ ಅವ್ರದು. ಇವನು ಇವ ನೋಡ್ರಿ, ಗಾಡಿ ಅವ ಎಷ್ಟು ಕಡ ಅಂತಾನ. ಹಾಂ, ಸಿಕ್ತಡ್ರಿ ಮಗ ಹಡಿಸಿಕ ತೂ ನೀವು ಏನು ಗೈಸ್, ಇವಾಗ ಸುಟ್ಟು ಕಾಣಂತಲ್ಲ ಸಾಯವಲ್ಲ.
Congratulation brother.
Damage ಕೊಟ್ಟೇನ್ರಿ. ನೋಡೋಣ ಬನ್ನಿ ಏನಾಗುತ್ತೆ. ಹಡಿಸಿಕ ಮತ್ತೆ ಗಾಡಿ ಮಾಡ್ತಾರೆ. ಈ P90 ಏನು ರೀ ಇದು? ಡ್ಯಾಮೇಜ್ ಕೊಡೋಲ್ಲ, 99 ಡ್ಯಾಮೇಜ್ ಕೊಡ ಅಂತತಿ. ಇರಲಿ ಬರ್ರಿ ಗೈಸ್, ನೋಡೋಣ. ನಾನು ನಾಲ್ಕು ಮಂದಿ ಎಲ್ಲ 7 ಕಿಲೋ ನೋಡಿ ಗೈಸ್ ನಮ್ಮ ಈಗ ಟೋಟಲ್. ಇಲ್ಲ ನೋಡ್ರಿ ಹಡ್ಸಿಕ ತೋ ನಿಮ್ಮ ಅವನು ಬೆಳವಲ್ಲ ಬಿಡ್ರಿ ಗೈಸ್ ಹುಡುಕರ್ಲಿ. ಮತ್ತು ಮಾಸ್ಟರ್ ಬಂದ ನೋಡ್ರಿ ಹಡ್ಸಿಕ. ಆಗ ಸುಟ್ಟು ಕಾಳ ಒಟ್ಟ ಇವಲ್ಲ ನೋಡ್ರಿ ಮಗ. ಭಾಳ ಕಡ ಅಂತನ್ರಿ ಅವನು. ಏನು ಹಡ್ಸಿಕ ಏನು? ಏ, ಇನ್ನು ಮಾರ್ಲಿ ಕಾಕ ಹೋದ್ನಿ ಗೈಸ್ ನಾನು. ಹಾಂ.